ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರು ಪ್ರತಿದಿನ ಮಂತ್ರವನ್ನು ಹೇಳ್ತಾರೆ ಅಥವಾ ವಾರಕ್ಕೊಂದ್ಸಾರಿ ಹೇಳ್ತಾರೆ ಅಥವಾ ಆಗ ಈಗ ಹೇಳ್ತಾ ಇರ್ತಾರೆ ಅಥವಾ ಹಬ್ಬ ಹರಿದಿನ ಇಂಥ ಸಂದರ್ಭಗಳಲ್ಲಿ ಹೇಳ್ತಾ ಇರ್ತಾರೆ, ಅಂಥ ಸಂದರ್ಭದಲ್ಲಿ ಅಂತಹ ಮಂತ್ರಕ್ಕೂ ಕೂಡ ಸಿದ್ಧಿಯಾಗಿರುತ್ತಾ, ಶಕ್ತಿ ಪ್ರಾಪ್ತಿಯಾಗಿರುತ್ತಾ? ಈಗ ಯಾರು ವಿಶೇಷವಾಗಿ ಮಂತ್ರಸಿದ್ಧಿಯನ್ನು ಪಟ್ಕೊಂಡಿರ್ತಾರೆ, ಮಂತ್ರದ ಬಗ್ಗೆ ಉಪಾಸನೆಯನ್ನು ಮಾಡಿರ್ತಾರೆ, ವಿಶೇಷ ಸಂದರ್ಭಗಳಲ್ಲಿ ಕಾರ್ಯವನ್ನು ಮಾಡಿರ್ತಾರೆ, ಆ ರೀತಿಯಾದಂತಹ ಮಂತ್ರಸಿದ್ಧಿಯನ್ನು ಮಾಡಿಕೊಳ್ಳದ ಮಂತ್ರಕ್ಕೂ ಕೂಡ ಮಂತ್ರಸಿದ್ಧಿ ಆಗುತ್ತಾ? ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಂತದಿಂದ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಯಂತ್ರ ಮಂತ್ರದಂತೆಗೆ ಸಂಬಂಧಪಟ್ಟಂತೆ ಅಥವಾ ಇತ್ಯಾದಿ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ, ಆಧ್ಯಾತ್ಮಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಧೂಪದ ಪೌಡರ್ಗೆ ಆರ್ಡರ್ ಮಾಡಲು, ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ಎರಡು ರೀತಿ ಆಯಿಲ್ ಯಂತ್ರವನ್ನು ಬರ್ಸೋದಾದರೆ, ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸೋದಾದರೆ ಚಾರ್ಜಸ್ ಇರುತ್ತೆ. ಕನ್ಸಲ್ಟೇಷನ್ ತಗೊಂಡು ಮಾತನಾಡಬೇಕು. ಸಮಸ್ಯೆ ಇದ್ದರೆ ಈಗ ಹೇಳಿದಂಥ ನಂಬರ್ಗೆ 636420507 8 ನಂಬರ್ಗೆ ಕರೆ ಮಾಡಿ ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ವಿಡಿಯೋದ ವಿಚಾರದಲ್ಲಿ ಪ್ರತಿದಿನ ಯಾರು ಮಂತ್ರವನ್ನು ಜಪವನ್ನು ಮಾಡ್ತಾ ಇರ್ತಾರೆ, ಮಂತ್ರದ ಆಚರಣೆಯನ್ನು ಮಾಡ್ತಾ ಇರ್ತಾರೆ, ಅಂತಹ ಸಂದರ್ಭದಲ್ಲಿ ಆ ಮಂತ್ರವು ಕೂಡ ಸಿದ್ಧಿಯಾಗಿರುತ್ತಾ, ಶಕ್ತಿಯುತವಾಗಿರುತ್ತಾ, ಹೇಗೆ ಕಾರ್ಯವನ್ನು ಮಾಡುತ್ತೆ? ಈಗ ಮಂತ್ರಸಿದ್ಧಿಯನ್ನು ಮಾಡ್ಕೊಂಡಿರ್ತಕ್ಕಂಥವ್ರು ಯಾರಿರ್ತಾರೆ, ಅವರಿಗೆ ಆ ಒಂದು ಶಕ್ತಿ ಲಭ್ಯ ಆಗಿರುತ್ತೆ, ಸಿದ್ಧಿ ಲಭ್ಯ ಆಗಿರುತ್ತೆ, ಅವರು ಕಾರ್ಯವನ್ನು ಮಾಡ್ತಾರೆ. ಅದೇ ಬದಲಿಗೆ ಯಾರು ಮಂತ್ರಸಿದ್ಧಿಯನ್ನು ಮಾಡ್ಕೊಂಡಿರೋದಿಲ್ಲ, ಉದ್ದೇಶರಹಿತವಾಗಿ ಅಥವಾ ಒಂದು ಫಲಾಪೇಕ್ಷೆಯಿಂದ ಅಥವಾ ಇಷ್ಟಾರ್ಥಗಳ ನೆರವೇರಿಕೆಗೆ ಅಥವಾ ಕಷ್ಟ ದುಃಖ ದುಮ್ಮಾನಗಳನ್ನು ದೂರಗೊಳಿಸಿಕೊಳ್ತಕ್ಕಂತಹ ಸಂದರ್ಭಕ್ಕೆ ಯಾರು ಮಂತ್ರಗಳನ್ನು ಹೇಳ್ತಾ ಇರ್ತಾರೆ, ಆ ಮಂತ್ರಗಳು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಇಷ್ಟಾರ್ಥಗಳು ಕೂಡ ಪೂರ್ಣ ಆಗಿರ್ತವೆ, ಆದರೂ ಮುಂದುವರಿಸ್ತಾರೆ ಮಂತ್ರಗಳನ್ನು ಹೇಳೋದು. ಕಷ್ಟಗಳು ಕೂಡ ನಿವಾರಣೆ ಆಗಿರ್ತವೆ, ಆದರೂ ಕೂಡ ಆ ಒಂದು ಮಂತ್ರಗಳನ್ನು ಮುಂದುವರಿಸ್ತಾರೆ. ಒಂದು ಮಂತ್ರ ಆಗಿರೋದು, ಹಲವು ಮಂತ್ರ ಆಗಿರ್ಬೋದು, ಕೆಲವರು ಹೇಳ್ತಾನೆ ಇರ್ತಾರೆ. ಈ ರೀತಿಯಾದಂತಹ ಸಂದರ್ಭದಲ್ಲಿ ಯಾರಿಗೆ ಮಂತ್ರದ ಒಂದು ನಿರ್ದಿಷ್ಟವಾದಂಥ ಒಂದು ಮಂತ್ರವನ್ನು ಹೇಳಿ ಸಿದ್ಧಿಯನ್ನು ಮಾಡ್ಕೊಂಡಿರ್ತಾರೆ, ಅದೇ ರೀತಿಯಾದಂಥ ಒಂದು ಮಂತ್ರ ಸಿದ್ಧಿ ಶಕ್ತಿ ಎಂಬತಕ್ಕಂಥದ್ದು ಮನುಷ್ಯರಿಗೆ ಅಂದರೆ ಭಕ್ತರಿಗೆ ಪ್ರಾಪ್ತಿ ಆಗಿರುತ್ತಾ? ಅದ್ರ ಬಗ್ಗೆ ನೋಡೋದಾದ್ರೆ ಗಮನಿಸಿ, ಯಾರು ಮಂತ್ರ ಸಿದ್ಧಿಯನ್ನು ಮಾಡ್ಕೊಂಡಿರ್ತಾರೆ ಅಂತಹ ಸಂದರ್ಭದಲ್ಲಿ ಆ ಮಂತ್ರಸಿದ್ಧಿಯನ್ನು ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಯಾವುದೇ ವಯಸ್ಸಿನರ ಆಗಿರ್ಬೋದು, ಕುಡಿತಕ್ಕಂಥದ್ದು, ಕೆಟ್ಟ ಚಟಗಳನ್ನು ಮಾಡ್ತಕ್ಕಂಥದ್ದು, ಸ್ತ್ರೀ ಸಹವಾಸ, ಪುರುಷ ಸಹವಾಸ ಅಂದರೆ ಅದಕ್ಕೆ ಏನು ಹೇಳ್ತಾರೆ, ಅನಧಿಕೃತವಾಗಿ, ಅಧಿಕೃತವಾಗಿ ಅಲ್ಲ, ಅಂದರೆ ಒಂದು ಸಾಂಸಾರಿಕ ಜೀವನವನ್ನು ನಡೆಸ್ತಕ್ಕಂಥವ್ರು ಅಲ್ಲ, ಬದಲಿಗೆ ಈ ಒಂದು ಧಾರ್ಮಿಕ ಆಚರಣೆಗಳಿಗೆ ವಿರುದ್ಧವಾಗಿ ನಡೀತಕ್ಕಂಥದ್ದು, ಅನೈತಿಕ ಅಂತ ನಾವು ಅದನ್ನು ಕರಿತೇವೆ. ಅನೈತಿಕವಾಗಿ ಸಂಬಂಧಗಳನ್ನು ಇಟ್ಕೊಳ್ತಕ್ಕಂಥದ್ದು, ಅನೈತಿಕ ಆಚರಣೆಯನ್ನು ಮಾಡ್ತಕ್ಕಂಥದ್ದು, ಗುಟ್ಕಾ, ಬೀಡಿ, ಸಿಗರೇಟ್, ಹನ್ಸು, ಪಾನ್ ಪರಾಗ್ ಈ ರೀತಿಯಾದಂತಹ ಹಾನಿಕಾರಕ ಚಟುವಟಿಕೆಗಳನ್ನು ಆಚರಣೆಯನ್ನು ಮಾಡ್ತಕ್ಕಂಥದ್ದು. ಜೊತೆಗೆ ತಂತ್ರವನ್ನು ಮಾಡ್ತಕ್ಕಂಥ ಜಾಗಗಳಿಗೆ, ಹಾನಿಕಾರಕ ಜಾಗಗಳನ್ನು ಹೋಗ್ತಕ್ಕಂಥದ್ದು, ಮೋಸ ಮಾಡೋದು, ಕೊಲೆ ಮಾಡೋದು, ವಂಚನೆ ಮಾಡೋದು, ಅಥವಾ ಸ್ಥಳದಲ್ಲೇ ಇರ್ತಕ್ಕಂಥ ಜಾಗದಲ್ಲಿ ಇಂಥ ಆಚರಣೆಯನ್ನು ಮಾಡೋದು, ಮನಸ್ಸಿನಲ್ಲಿ ಅಶುದ್ಧ ಆಚರಣೆಗಳನ್ನು ಮಾಡ್ಕೊಳ್ತಕ್ಕಂಥದ್ದು, ಆಚರಣೆ ಅಂದರೆ ಆಲೋಚನೆಯನ್ನು ಮಾಡ್ತಕ್ಕಂಥದ್ದು, ಅದರಂತೆ ಮಾತನಾಡ್ತಕ್ಕಂಥದ್ದು, ಅದರಂತೆ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಈ ರೀತಿಯಾಗಿ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲೂ ಕೂಡ ಆ ಒಂದು ಸಿದ್ಧಿ ಶಕ್ತಿಯನ್ನು ಏನು ಪಡೆದಿರ್ತಾರೆ, ಅವರ ಸಿದ್ಧಿ ಶಕ್ತಿ ಮಸಿಗೆಡ್ಡೆ ಅಂತ ಏನು ಕರೀತಾರೆ, ಅಂದರೆ ಸೌದೆಯನ್ನು ಬೇಯಿಸಿದಂಥ ಸಂದರ್ಭದಲ್ಲಿ ಕೆಂಡವಾಗುತ್ತೆ, ಕೆಂಡಕ್ಕೆ ನೀರು ಹಾಕಿದ್ರೆ ಮಸಿಗೆಡ್ಡೆ ಆಗುತ್ತೆ. ಆ ರೀತಿಯಾದಂಥ ಶಕ್ತಿಯನ್ನು ಹೊಂದ್ಬಿಡುತ್ತೆ. ಅದ್ರ ಮೊದಲು ಶಕ್ತಿಯುತವಾಗಿರುತ್ತೆ, ನಂತರದಲ್ಲಿ ಅವ್ರು ಆಚರಣೆ ಮಾಡುವಂತೆ ಸ್ವಲ್ಪ ನೀರು ಹಾಕಿದ್ರಿ, ಇನ್ನೊಂದು ಸ್ವಲ್ಪ ನೀರು ಹಾಕಿದ್ರಿ, ಇನ್ನೊಂದು ಸ್ವಲ್ಪ ನೀರು ಹಾಕಿದ್ರಿ, ಹೀಗೇನಾಯ್ತು, ಅದು ಕೆಂಡವಾಗಿರ್ತಕ್ಕಂಥದ್ದು. ಅಂದರೆ ಅದು ಯಾರನ್ನಾರು ಸುಡ್ತಕ್ಕಂಥ ಶಕ್ತಿಯನ್ನು ಹೊಂದಿತ್ತು, ಅಥವಾ ಯಾವುದಾದ್ರೂ ಒಂದು ಉತ್ತಮವಾದಂಥ ಈಗ ರೈಲನ್ನು ಓಡಿಸ್ತಕ್ಕಂಥ ಶಕ್ತಿಯನ್ನು ಹೊಂದಿತ್ತು. ಆದರೆ ಅದಕ್ಕೆ ನೀರನ್ನು ಹಾಕ್ಬಿಡ್ತಾರೆ. ಕೆಟ್ಟ ಕಾರ್ಯಗಳನ್ನು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಏನಾಗ್ಬಿಡುತ್ತೆ, ಅದಕ್ಕೆ ನೀರನ್ನು ಹಾಕ್ದಂತಾಗೆ ಅದು ಮಸಿಗಡ್ಡೆ ರೂಪವನ್ನು ತಾಳ್ಬಿಡುತ್ತೆ. ಹಾಗಾಗಿ ಅದು ನಿಷ್ಪ್ರಯೋಜಕ ಸ್ಥಿತಿಗೆ ಬಂದ್ಬಿಡುತ್ತೆ. ಇದು ಸಿದ್ಧಿಶಕ್ತಿಯನ್ನು ಪಡೆದಿರ್ತಕ್ಕಂಥವ್ರಿಗಾಗುತ್ತೆ. ಅದೇ ಮನುಷ್ಯರು ಸಿದ್ಧಿಶಕ್ತಿಯನ್ನು ಪಡೀಲಿಕ್ಕೆ ಯಾವುದೋ ಒಂದು ಗ್ರಹ, ನಕ್ಷತ್ರ, ಸಂದರ್ಭ, ಹಾಗೆ ಹೀಗೆ ಇದೆಲ್ಲ ಸಾಕಷ್ಟು ವಿಧಾನಗಳಿರುತ್ತೆ, ವಿಚಾರಗಳಿರುತ್ತೆ ಅಂತ ಆಚರಣೆಗಳನ್ನು ಮಾಡದೆ ತನ್ನ ಮನಸ್ಸಿಗೆ ಬಂದಂತೆ ತನಗೋಸ್ಕರ, ಶಾಂತಿಗೋಸ್ಕರ, ತನ್ನ ಕುಟುಂಬಕ್ಕೋಸ್ಕರ, ತನ್ನ ಮಕ್ಕಳಿಗೋಸ್ಕರ, ತನ್ನ ಈ ಒಂದು ಆಸ್ತಿ ಪಾಸ್ತಿ ವ್ಯವಹಾರಕ್ಕೋಸ್ಕರ ಆಚರಣೆಯನ್ನು ಮಾಡ್ತಾ ಇದ್ದು ಶುದ್ಧಾಚರಣೆಯನ್ನು ಮಾಡ್ತಾ ಇದ್ದೆ. ಒಂದು ಮಡಿ ನಿಯಮಗಳನ್ನು ಪಾಲಿಸ್ತಕ್ಕಂಥದ್ದು, ಅವರು 5 ನಿಮಿಷ ಹೇಳಿ 10 ನಿಮಿಷ ಹೇಳಿ ಅಂಥ ಸಂದರ್ಭದಲ್ಲಿ ಮಡಿ ನಿಯಮಗಳನ್ನು ಪಾಲಿಸ್ತಕ್ಕಂಥದ್ದು, ಸಾತ್ವಿಕ ಆಹಾರ ಸೇವನೆ, ಉತ್ತಮವಾದಂಥ ಮಾತುಗಳು, ಗುಣ ನಡತೆಗಳನ್ನು ಇಟ್ಕೊಂಡು ಅವರು ಸಿದ್ಧಿಗೆ ಬಯಸಿಲ್ಲ, ಶಕ್ತಿಗೂ ಬಯಸಿಲ್ಲ, ಭಗವಂತನ ಸಂಪರ್ಕಕ್ಕೆ ಬಯಸಿಲ್ಲ, ಅಥವಾ ಭಗವಂತನ ಅನುಗ್ರಹ ಪ್ರಾಪ್ತಿಯಾಗಲಿ ಅಂತ ಬಯಸಿಲ್ಲ, ಅಥವಾ ಭಗವಂತ ಬಂದು ನೆಲೆಸ್ಲಿ, ನಮ್ಮ ಮನೆಯಲ್ಲಿ ನೆಲೆಸ್ಲಿ ಅಂತ ಬಯಸಿಲ್ಲ. ನಿತ್ಯ ನಿರಂತರವಾಗಿ ಮಂತ್ರವನ್ನು ಹೇಳ್ತಾ ಇದ್ರೆ ಆ ಶುದ್ಧಾಚರಣೆಗಳು ಯಾವುದೇ ಋಷಿ ಮುನಿಗಿಂತ ಕಡಿಮೆ ಇರೋದಿಲ್ಲ, ಯಾವುದೇ ಸಕಾರಾತ್ಮಕ ಈ ಶಕ್ತಿಯುತರು ಯಾರು ಇರ್ತಾರೆ ಅವ್ರಿಗಿಂತ ಕಡಿಮೆ ಇರೋದಿಲ್ಲ. ಹಾಗಾಗಿ ಅಂತಹ ಆಚರಣೆಯನ್ನು ಮಾಡ್ತಕ್ಕಂತಹ ಒಂದು ಮಂತ್ರವನ್ನು ಹೇಳೋದು, 2 ಮಂತ್ರಗಳನ್ನು ಹೇಳ್ತಾರೋ, ಯಾವ ರೀತಿಯಾಗಾದರೂ ಹೇಳ್ಬೋದು. ಒಂದು ವಾರದಲ್ಲಿ ಒಂದು ಸಾರಿ ಹೇಳ್ಬೋದು, ಅಥವಾ ಒಂದು ದಿನ ಪ್ರತಿದಿನ ಹೇಳ್ಬೋದು, ಬೆಳಗ್ಗೆ ಸಂಜೆ ಹೇಳ್ಬೋದು, ಅಥವಾ ಅವ್ರು ನಿತ್ಯವೂ ಕೂಡ ಹೇಳ್ಬೋದು, ಅಥವಾ ಮಾನಸಿಕ ಜಪ ಮಾಡ್ಬೋದು, ಹಾಗೆ ಮನೆಯಲ್ಲೂ ಕೂಡ ಹೇಳ್ಕೊಬೋದು, ದೇವಸ್ಥಾನದಲ್ಲೂ ಕೂಡ ಹೇಳ್ಬೋದು, ಅಥವಾ ಯಾವುದೋ ಒಂದು ಈ ಜನಗಳ ಸಮೂಹ ಅಂತ ಮಾಡಿಕೊಂಡು ಅದರಲ್ಲಿ ಗಾಯನ ಅಂತ ಹೇಳ್ತಕ್ಕಂಥದ್ದು, ಭಗವಂತನ ಮಂತ್ರಗಳನ್ನು ಹೇಳ್ತಕ್ಕಂಥದ್ದಾರು ಆಗಿರ್ಬೋದು. ಒಳ್ಳೆ ಶುದ್ಧಾಚರಣೆಯನ್ನು ಇಟ್ಕೊಂಡಿರ್ತಕ್ಕಂಥದ್ದು ಕಾಯಕವೇ ಕೈಲಾಸ. ಶುದ್ಧಾಚರಣೆಯನ್ನು ಇಟ್ಕೊಂಡಿರ್ತಕ್ಕಂಥದ್ದು ಸಾಮಾನ್ಯವಾದಂಥ ವಿಚಾರ ಅಲ್ಲ. ಅವರ ದೈವಿಕ ಶಕ್ತಿ, ಅವರ ಜೊತೆಗೆ ಮನೆ ದೇವರು, ಕುಲದೇವರು, ಇಷ್ಟ ದೇವರು ಯಾರಾದರೂ ಇದ್ರೇನೆ ಆ ರೀತಿಯಾಗಿ ಕಾರ್ಯವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗೋದು. ವಿಶೇಷವಾಗಿ ಪಿತೃಗಳ ಅನುಗ್ರಹ ಕೂಡ ಇದ್ರೂ ಕೂಡ ಈ ರೀತಿಯಾಗಿ ಕಾರ್ಯವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗೋದು. ಇಲ್ಲದೆ ಪಿತೃಗಳಿಲ್ಲದೆ, ಗುರುಗಳಿಲ್ಲದೆ, ಕುಟುಂಬದ ಈ ಮನೆ ದೈವ, ಕುಲದೈವದ ಅನುಗ್ರಹ ಕೃಪೆ ಇಲ್ಲದೆ ಯಾರೂ ಕೂಡ ಈ ರೀತಿಯಾದಂಥ ಆಚರಣೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪಡೆದಿರ್ತಕ್ಕಂಥ ದೇಹವೇ ಆಸ್ತಿ, ದೇಹವೇ ಸಂತೋಷ, ದೇಹವೇ ಎಲ್ಲ ಎಂಬ ಕಾರಣಕ್ಕೆ ದುಡಿದು ದುಡಿದು ಕೂಡಿ ಹಾಕಿ ಕಣಜವನ್ನು ಮಾಡಿ ಕೆಳಗಡೆಯಿಂದ ಅದು ಗೆದ್ದಲೂ ಬರ್ತಾ ಇದ್ರೂ ಕೂಡ ಶುದ್ಧಾಚರಣೆ, ಸಕಾರಾತ್ಮಕ ಆಚರಣೆ, ದೈವಿಕ ಆಚರಣೆ, ಪೂಜೆ, ಕೈಂಕರ್ಯಗಳ ಬಗೆಗೆ ಗಮನವನ್ನು ಹರಿಸದೆ ಅದ್ರ ಮೇಲೆ ಕೂಡ ಇನ್ನಷ್ಟು ಸಂಪಾದನೆ ಮಾಡಬೇಕು. ದೇಹದ ಬಗ್ಗೆ ಚಿಂತೆ ಇಲ್ಲ, ಮನಸ್ಸಿನ ಬಗ್ಗೆ ಚಿಂತೆ ಇಲ್ಲ, ಆತ್ಮದ ಬಗ್ಗೆ ಚಿಂತೆ ಇಲ್ಲ. ಬಿಟ್ಟು ಹೋಗುವ ವಿಷಯಗಳತ್ತ ರೈಲಿನಂತೆ ಓಡುವವರು ಜಾಸ್ತಿ. ಅಂತಹ ಸಂದರ್ಭದಲ್ಲಿ ಈ ಜೀವ ಆ ಕಾರ್ಯಗಳನ್ನು ಮಾಡುತ್ತೆ ಅಂದರೆ ಅದು ದೈವಿಕ ಬಲ ಇಲ್ಲದೆ ಸಾಧ್ಯ ಇಲ್ಲ, ಅನುಗ್ರಹ ಇಲ್ಲದೆ ಸಾಧ್ಯ ಇಲ್ಲ. ಹಾಗಾಗಿ ಯಾರು ಈ ಒಂದು ಸಕಾರಾತ್ಮಕ ಆಚರಣೆಯನ್ನು ಮಾಡ್ತಾರೆ, ಜೊತೆಗೆ ಅವರ ಜವಾಬ್ದಾರಿಗಳೇನಿದೆ ಅದನ್ನು ಅವಶ್ಯವಾಗಿ ನಿರ್ವಹಿಸ್ತಾರೆ ತನಗೆ ಸಂಬಂಧಪಟ್ಟಂತೆ. ಅಂದರೆ ಭೂಲೋಕದಲ್ಲಿ ಜೀವನ ಆತ್ಮಕಲ್ಯಾಣಕ್ಕೆ ಕಾರ್ಯ, ಕುಟುಂಬಕ್ಕೆ ಸಂಬಂಧಪಟ್ಟಂತೆ, ಮಕ್ಕಳು ದೊಡ್ಡವರು ಯಾರಿದ್ದಂತಹ ಪಕ್ಷದಲ್ಲಿ ಅವರಿಗೆ ಸಂಬಂಧಪಟ್ಟಂಥ ಜವಾಬ್ದಾರಿಗಳನ್ನು ನಿರ್ವಹಿಸೋದು, ಸಮಾಜಕ್ಕೆ ಸಂಬಂಧಪಟ್ಟಂತೆ, ಧಾರ್ಮಿಕ ಆಚರಣೆಗಳಿಗೆ ಸಂಬಂಧಪಟ್ಟಂತೆ, ಸೃಷ್ಟಿಗೆ ಸಂಬಂಧಪಟ್ಟಂತೆ. ಇಲ್ಲಿ ಗಮನಿಸತಕ್ಕಂಥ ವಿಷಯ ಏನು? ಅನ್ನಕ್ಕೆ ಆಳಾಗಿ ಭೂಮಿಗೆ ಭಾರವಾಗದೇ ಇದ್ದಂಥವರು ಅಂದರೆ ಅವರ ಶಕ್ತಿ ಎಷ್ಟೇ ಇರಲಿ, ಅವರ ಜವಾಬ್ದಾರಿಗಳು ಅಲ್ಪವೇ ಇರಲಿ ಅಥವಾ ಹೆಚ್ಚೇ ಇರಲಿ, ಆದರೆ ನಿಷ್ಠೆಯಿಂದ ಅಲ್ಪ ಸ್ವಲ್ಪವನ್ನೂ ಕೂಡ ಸಮಯವನ್ನು ಹಾಳು ಮಾಡದೆ ಯಾರು ನಿಷ್ಠೆಯಿಂದ ಕಾರ್ಯವನ್ನು ಮಾಡ್ತಾರೆ, ಅದ್ರ ಜೊತೆಗೆ ವಿಶ್ರಾಂತಿ ಕೂಡ ಬೇಕು. ದೇಹದ ವಿಶ್ರಾಂತಿಗೂ ಮನಸ್ಸಿನ ವಿಶ್ರಾಂತಿಗೂ ಕಾರ್ಯಗಳಲ್ಲಿ ಆ ಜೀವದ ವಿಶ್ರಾಂತಿಗೂ ಅವಕಾಶವನ್ನು ಕೊಟ್ಟಂತಹ ಕಾರ್ಯವನ್ನು ಮಾಡ್ತಕ್ಕಂಥವರು ಕೂಡ ಶುದ್ಧ ಭಾವ, ಶುದ್ಧ ಆಹಾರ, ಶುದ್ಧ ಆಚರಣೆಯನ್ನು ಇಟ್ಕೊಂಡು ಕಾರ್ಯವನ್ನು ಮಾಡ್ತಕ್ಕಂಥವರಿಗೆ ಅವರು ಹೇಳ್ತಕ್ಕಂಥ ವಾರದಲ್ಲಿ ಒಂದೇ ಸಾರಿ ಹೇಳಿ ಅವರು ಮಂತ್ರವನ್ನು, ಆದರೆ ಅವ್ರಿಗೆ ಆ ಮಂತ್ರದಲ್ಲಿ ಶಕ್ತಿ ಇರುತ್ತೆ. ಒಂದು ಸಂದರ್ಭ ಬಂದಂಥ ಸಂದರ್ಭದಲ್ಲಿ ಭಗವಂತನ ಸ್ಮರಣೆ ಮಾಡಿ ಪೂರ್ವಜರ ರೀತಿಯಾಗಿ ಬತ್ತಳಿಕೆಯಲ್ಲಿರುವ ಬಾಣವನ್ನು ಪ್ರಕಟಿಸಿದಂತೆ ಇವರು ಮಾಡಿರ್ತಕ್ಕಂಥ ಧಾರ್ಮಿಕ ಆಚರಣೆಯಿಂದ ಭಗವಂತನ ಸ್ಮರಣೆ ಮಾಡ್ಕೊಂಡು ಸಂಕಲ್ಪವನ್ನು ಮಾಡಿದ್ರೆ ಯಾರನ್ನಾದರೂ ನಷ್ಟನಾದರೂ ಮಾಡ್ಬೋದು, ಯಾರನ್ನಾದರೂ ಉದ್ಧಾರನ್ನಾದರೂ ಮಾಡ್ಬೋದು. ಆ ರೀತಿಯಾದಂಥ ಒಂದು ಸಿದ್ಧಿ, ಶಕ್ತಿ, ಸಾಮರ್ಥ್ಯ ಎಂಬತಕ್ಕಂಥದ್ದು ಲಭ್ಯವಾಗಿದೆ. ಆದರೆ ಯಾರಿಗೆ ಸಕಾರಾತ್ಮಕವಾಗಿ ಒಂದು ಉಪಯೋಗಕ್ಕೆ ಕೊಟ್ಟಿರ್ತಾರೆ ಅದನ್ನು ದುರುಪಯೋಗವನ್ನು ಪಡಿಸ್ಕೊಂಡ ಪಕ್ಷದಲ್ಲಿ ಆ ಜೀವಗಳು ಏಳೇಳು ಜನ್ಮಕ್ಕೂ ಕೂಡ ಎತ್ತರಿಸ್ಕೊಳ್ಳೋಕೆ ತಪ್ಪು ಮಾಡೋರು ಬದಲಾಗ್ಬಿಡ್ತಾರೆ, ತಪ್ಪಿಸ್ಕೊಬಿಡ್ತಾರೆ. ತಪ್ಪು ಮಾಡೋರು ಹೇಗಾದರೂ ಕೂಡ ಭಗವಂತನ ಆಚರಣೆ ಮಾಡದಿದ್ದವರು ಕೂಡ ಹೇಗಾದರೂ ಇಂದಲ್ಲ ಮುಂದಿನ ಜನ್ಮಕ್ಕಾದರೂ ಕೂಡ ಉದ್ಧಾರ ಆಗ್ಬಿಡ್ತಾರೆ. ಆದರೆ ಯಾರು ಸರಿ ಇರ್ತಕ್ಕಂಥವ್ರು ಹಾನಿ ಮಾಡ್ತಾರೆ, ಯಾರು ಶಕ್ತಿವಂತರು. ಅದಕ್ಕೆ ಹಣಬಲ, ನೆಣಬಲ, ಜನಬಲ, ಐಶ್ವರ್ಯ ಮದ, ಅಧಿಕಾರ ಮದ ಇದ್ದಂತಹ ಸಂದರ್ಭದಲ್ಲಿ ಬೇರೆಯವರಿಗೆ ಬಾಧೆ ಮಾಡಬಾರ್ದು. ಆ ಸಂದರ್ಭದಲ್ಲಿ ಎತ್ತರಿಸ್ಕೊಳ್ಳೋದು ಬಲು ಕಷ್ಟ, ಏಳೇಳು ಜನ್ಮಕ್ಕೂ ಕೂಡ ಕಷ್ಟ ಆಗ್ಬಿಡುತ್ತೆ. ಒಳ್ಳೆಯವರೇ ಕೆಟ್ಟವರಾದಾಗ ಶ್ರೀಕೃಷ್ಣ ಪರಮಾತ್ಮ ಭೀಷ್ಮಾಚಾರ್ಯರಿಗೆ ಹೇಳುತ್ತೆ ಏನಂತ, ಹೇ ಭೀಷ್ಮ, ನಾನು ಇಡೀ ಜೀವನ ಎಲ್ಲವನ್ನೂ ಕೂಡ ನನ್ನ ಕುಟುಂಬಕ್ಕೆ ದಾರಿ ಎರೆದೆ, ನಾನು ಯಾವುದೇ ರೀತಿಯಾದಂಥ ಫಲಾಪೇಕ್ಷೆ ಇಲ್ಲದೆ ನಿಸ್ವಾರ್ಥ ಸೇವೆಯನ್ನು ಮಾಡಿದ್ದೀನಿ ಕೃಷ್ಣ, ನನ್ನನ್ನು ಹೀಗಂತೀಯಲ್ಲ ನೀನು ತಪ್ಪು ಮಾಡಿದೆ ಅಂತೀಯಲ್ಲ ಅಂತ ಭೀಷ್ಮಾಚಾರ್ಯರು ಕೇಳಿದಾಗ ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳೋದು, ನಿನ್ನಂಥ ಒಳ್ಳೆಯವನು ಆಸನದಲ್ಲಿ ಕೂತಿದ್ರೆ ಇವತ್ತು ಕುರುಕ್ಷೇತ್ರ ಆಗ್ತಾ ಇರಲಿಲ್ಲಪ್ಪ. ನೀನು ಆ ಕಾರ್ಯವನ್ನು ಸತ್ಕಾರ್ಯವನ್ನು ಮಾಡದೆ ಹಾಗೆ ಇದ್ದಲ್ಲ, ಅದೇ ನಿನ್ನ ಅಧರ್ಮ ಆಯಿತು ಅಂತ. ಹಾಗೆ ಧರ್ಮದಿಂದ ಇರ್ತಕ್ಕಂಥವ್ರು, ಶಕ್ತಿಯಿಂದ ಇರ್ತಕ್ಕಂಥವ್ರು ಏನಿದೆ, ಅವರು ತಪ್ಪು ಮಾಡಿದಂಥ ಪಕ್ಷದಲ್ಲಿ ಅವರು ಎತ್ತರಿಸ್ಕೊಳ್ಳಿಕ್ಕೆ ಕಷ್ಟ, ಭಗವಂತ ಕೈ ಬಿಟ್ಬಿಡ್ತಾರೆ. ಹಾಗಾಗಿ ಯಾರು ಧಾರ್ಮಿಕ ಆಚರಣೆಯನ್ನು ಮಾಡ್ಕೊಂಡಿರ್ತಾರೆ, ಸಕಾರಾತ್ಮಕ ಆಚರಣೆಯನ್ನು ಮಾಡಿರ್ತಾರೆ, ಪೂಜೆ ಕೈಕರ್ಯ ಮಂತ್ರ ಜಪಗಳನ್ನು ಮಾಡಿರ್ತಾರೆ, ಅಂತಹ ಸಂದರ್ಭದಲ್ಲಿ ಅವರು ಯಾರನ್ನಾದರೂ ಕೂಡ ನಷ್ಟಗೊಳಿಸಲು ಸುಮ್ಮನೆ ನಷ್ಟಗೊಳಿಸೋದಿಲ್ಲ ಅವರು. ಅಂಥ ಅಧರ್ಮ ಆಗಿರಬೇಕು, ಅಂತಹ ಪಾಪಕೃತ್ಯಗಳಾಗಿರಬೇಕು, ಅಂತಹ ಹಾನಿಕಾರಕ ಇರಬೇಕು, ಇಲ್ಲ ಯಾರನ್ನಾದ್ರೂ ರಕ್ಷಣೆ ಮಾಡಲಿಕ್ಕೆ ದುಷ್ಟರನ್ನು ಸಂಹರಿಸ್ತಕ್ಕಂಥದ್ದಿರಬೇಕು. ಅಂಥ ಸಂದರ್ಭದಲ್ಲಿ ಅವರ ಒಂದು ಸಂಕಲ್ಪವೂ ಕೂಡ ಕಾರ್ಯವನ್ನು ಮಾಡುತ್ತೆ. ಭಗವಂತ ನಡೆಸ್ಬಿಡ್ತಾನೆ ಅವ್ರ ಕಾರ್ಯವನ್ನು, ಅದು ಸಿದ್ಧಿಯಾಗಿ ಶಕ್ತಿಯಾಗಿರುತ್ತೆ. ಆದರೆ ಹಾನಿಕಾರಕ ಕಾರ್ಯಕ್ಕೆ ಬಳಸಿದ್ರೆ ಅವರೇ ಉದ್ಧಾರ ಆಗೋದಿಲ್ಲ. ಹಾಗಾಗಿ ಪ್ರತಿದಿನ ಪ್ರತಿನಿತ್ಯ ಹೇಳ್ತಕ್ಕಂಥವ್ರು, ಮಂತ್ರಗಳನ್ನು ಹೇಳ್ತಕ್ಕಂಥವ್ರು, ಭಗವಂತನ ಸ್ಮರಣೆ ಮಾಡ್ತಕ್ಕಂಥವ್ರು, ಸಾತ್ವಿಕ ಆಚರಣೆಯನ್ನು ಮಾಡಿಕೊಂಡು ಇದು ವಿಶೇಷವಾಗಿ ಗಮನಿಸಿ. ಪತಾಂಜಲಿಯವರ ಅಷ್ಟಾಂಗ ಯೋಗ, ಅನಂತ ಮಹಾರಾಜರು, ಶ್ರೀಮನ್ನಾರಾಯಣನ ಶಯನ ಅನಂತ ಮಹಾರಾಜರು, ಅವರು ಪತಾಂಜಲಿಯಾಗಿ ಹುಟ್ಟಿದ್ದಂಥ ಸಂದರ್ಭದಲ್ಲಿ ಯಮ ನಿಯಮಗಳ ರಚನೆಯನ್ನು ಏನು ಮಾಡಿದ್ರು, ಆ ಯಮ ನಿಯಮಗಳನ್ನೇ ಪಾಲಿಸ್ತಾ ಇರ್ತಾರೆ. ಯಾರಿಗೆ ಹೇಳೋದಿಲ್ಲ, ಕೇಳೋದಿಲ್ಲ, ಯಾವ ಧಾರ್ಮಿಕ ಆಚರಣೆ ಮಾಡೋದಿಲ್ಲ. ಯಾಕೆಂದರೆ ಪೂರ್ವಜನ್ಮದಲ್ಲಿ ಆಚರಣೆ ಮಾಡಿ ಬಂದ ದೈವದ ಅನುಗ್ರಹ, ಗುರುವಿನ ಬಲ ಇರುತ್ತೆ ಅವ್ರಿಗೆ. ಆದರೆ ಆ ರೀತಿಯಾಗಿ ಆಚರಣೆಯನ್ನು ಮಾಡ್ತಾ ಇರ್ತಾರೆ. ಅದು ಸಿದ್ಧಿಶಕ್ತಿಯನ್ನು ಪಡೀಲಿಕ್ಕೆ ಆಚರಣೆಯನ್ನು ಮಾಡ್ತಕ್ಕಂತಹ ಸಾಧು ಪುರುಷರ ವೇದಿಕೆಗಳು ಇವ್ರು ನಿರ್ಮಾಣ ಮಾಡ್ಕೊಳ್ಳೋ ಅದು. ಹಾಗಾಗಿ ಅವರ ಒಂದು ಸಂಕಲ್ಪದಿಂದಾನೇ ಕಾರ್ಯಗಳಾಗ್ತವೆ, ಭಗವಂತ ನೆರವೇರಿಸ್ತಾ. ಅವ್ರು ಯಾವ ರೀತಿಯಾದಂಥ ಕಾರ್ಯವನ್ನು ಮಾಡ್ತಾರೆ. ಗಾಂಧಾರಿ ಧೃತರಾಷ್ಟ್ರರಿಗೆ ಕಣ್ಣು ಕಾಣೋದಿಲ್ಲ ಅಂತ ಹೇಳಿ ನಾನ್ಯಾಕೆ ಲೋಕ ನೋಡಬೇಕು ಅನ್ನೋ ಕಾರಣಕ್ಕೆ ಕಣ್ಣಿಗೆ ಬಟ್ಟೆ ಕಟ್ಕೊಬಿಡ್ತಾರೆ, ಸಾಧನೆ ಮಾಡಿಬಿಡ್ತಾರೆ ಜೀವನ ಪರ್ಯಂತ. ಅವರ ಶಕ್ತಿ ಏನಾಗುತ್ತೆ, ದುರ್ಯೋಧನಿಗೆ ವಜ್ರಕಾಯವನ್ನು ಕರುಣಿಸುತ್ತೆ. ಆ ರೀತಿಯಾದಂಥ ತಪಸ್ಸು, ಧಾರ್ಮಿಕ ಆಚರಣೆಯನ್ನು ಶುದ್ಧಾಚರಣೆಗಳೊಂದಿಗೆ ಭಗವಂತನ ಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಸಿದ್ಧಿಯನ್ನು ಕಲ್ಪಿಸುತ್ತೆ. ಅಂದರೆ ಭಗವಂತನ ಜೊತೆಗೆ ತಾನು ಇನ್ನೇನಾಗಬೇಕು, ಸಿದ್ಧಿಯನ್ನು ಕಲ್ಪಿಸ್ಬಿಡುತ್ತೆ. ಹಾಗಾಗಿ ಎಂತಹ ಕಾರ್ಯಗಳು ಕೂಡ ಅಸಾಧ್ಯ ಆಗುತ್ತೆ, ಅಸಾಧ್ಯ ಆಗೋದಿಲ್ಲ. ಹಾಗಾಗಿ ನಿತ್ಯ ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದು ಒಂದು ಸಾರಿಗೆ ಆ ಒಂದು ಸಂಕಲ್ಪವನ್ನು ಮಾಡ್ಕೊಂಡು 21 ದಿನ, 48, 108 ದಿನ, 1008 ದಿನ ಅಥವಾ 1,25,000 ಅಂತ ಈ ಒಂದು ಸಮಯ ನಿಗದಿ ಮಾಡಿ ಹೇಳ್ಕೊಳ್ಳೋದಕ್ಕಿಂತ ಇದು ಶ್ರೇಷ್ಠವಾದದ್ದು. ನಿರಂತರವಾಗಿ ಹರಿಯುವ ಗಂಗೆಯಂತೆ, ನಿರಂತರವಾಗಿ ಹರಿಯುವ ಜಲಧಾರೆ ಗಂಗಾ ಮಾತೆಯಂತೆ. ಹಾಗಾಗಿ ನಿತ್ಯವೂ ಮಂತ್ರವನ್ನು ಹೇಳ್ತಕ್ಕಂಥವರ ಶಕ್ತಿ ಅಪಾರವಾದದ್ದು, ಆತ್ಮದ ಬಲ ಹೆಚ್ಚಾಗಿರ್ತಕ್ಕಂಥದ್ದು. ಅವರ ಕುಟುಂಬದ ರಕ್ಷಣೆ, ಅವರ ರಕ್ಷಣೆ, ಆತ್ಮದ ರಕ್ಷಣೆ, ಸಕಾರಾತ್ಮಕ ಆಚರಣೆ, ಸಾಮಾಜಿಕ, ಧಾರ್ಮಿಕ, ಆಧ್ಯಾತ್ಮಿಕ ಕಾರ್ಯಗಳಲ್ಲೂ ಕೂಡ ಅವರ ಕೊಡುಗೆ ಇರುತ್ತೆ. ಏಕೆಂದರೆ ಯಾರು ಹೇಗಿರ್ತಾರೆ ಅವರನ್ನೇ ನೋಡಿ ಇತರರು ಕೂಡ ಕಲಿತಾರೆ. ಲೋಕದಲ್ಲೆಲ್ಲ ನೋಡಿ ಭ್ರಷ್ಟಾಚಾರ ಹೇಗೆ ಹರಡಿದೆ. ಯಾವ ಮನುಷ್ಯ ಯಾವಾಗ ಪ್ರಾರಂಭ ಮಾಡಿದ್ನೋ ಅದು ಕಲಿಯುಗದು ಇಲ್ಲಿವರೆಗೂ ಕೂಡ ಮುಂದುವರ್ಕೊಂಡು ಬಂದಿದೆ. ಅಂದರೆ ಅವನ ಆತ್ಮದ ಗತಿ ಅದೋ ಗತಿ, ಅವನನ್ನು ಕಾಪಾಡೋರು ಇಡೀ ಜಗತ್ತಲ್ಲೇ ಯಾರೂ ಇಲ್ಲ. ಅಷ್ಟರ ಮಟ್ಟಿಗೆ ಜನರ ಮಧ್ಯೆ ವಿಷ ಬಿತ್ತಿ ಹೋಗ್ಬಿಟ್ಟಿದ್ದಾರೆ. ಯಾರ್ಯಾರು ಬಿತ್ತೋದ್ರು ಏನು ಅವ್ರವ್ರಿಗೆ ಗೊತ್ತು. ಆದರೆ ಮಂತ್ರಾಚರಣೆಯನ್ನು ಮಾಡೋದ್ರಿಂದ ದೈವಿಕ ಫಲ ಲಭ್ಯ ಆಗುತ್ತೆ ಅಂತ ಹೇಳ್ತಾ, ಸಿದ್ಧಿ ಲಭ್ಯ ಆಗುತ್ತೆ ಅಂತ ಹೇಳ್ತೀವಿ. ವಿಡಿಯೋ ಮುಗಿಸ್ತಾ ಇದ್ದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.